Kamal Haasan ಅವರ ಪುತ್ರಿ ಶ್ರುತಿ ಮತ್ತು gautami ನಡುವೆ ಆಗಾಗ ಜಗಳ ಆಗ್ತಿತ್ತು ಎಂಬ ಮಾತಿತ್ತು. ಆದರೆ ದಕ್ಷಿಣ ಭಾರತದ ಜನಪ್ರಿಯ ಲಿವಿಂಗ್ ಟುಗೆದರ್ ಜೋಡಿ kamal haasan ಹಾಗೂ gautami ನಡುವೆ ಈಗಾಗಲೇ ದೊಡ್ಡ ಕಂದಕ ಏರ್ಪಟ್ಟಿದೆ. ಈ breakup ಗೆ ಕಮಲ್ ಪುತ್ರಿ ಶ್ರುತಿ ಹಾಸನ್ ಕಾರಣ ಎನ್ನಲಾಗುತ್ತಿತ್ತು. ಶ್ರುತಿ ಮತ್ತು gautami ನಡುವೆ ಆಗಾಗ ಜಗಳ ಆಗ್ತಿತ್ತು ಎಂಬ ಮಾತು ಎಲ್ಲೆಡೆ ಹರಡಿ ಹಬ್ಬಿತ್ತು. ಆದರೆ ಈ ನಡುವೆ breakup ಕಾರಣದ ಒಂದು ಚೆಂಡು ರಮ್ಯಾಕೃಷ್ಣ ಅಂಗಳದಲ್ಲಿ ಕಾಣಿಸಿಕೊಂಡಿದೆ. ನಟಿ ರಮ್ಯಾಕೃಷ್ಣ ಜೊತೆ ಇತ್ತೀಚೆಗೆ ಕಮಲ್ ತೀರಾ ಕ್ಲೋಸ್ ಆಗಿದ್ದಾರೆ ಎಂಬುದೇ ಗೌತಮಿಯ ಮುನಿಸಿಗೆ ಕಾರಣವಾಗಿದೆಯಂತೆ. gautami ಮತ್ತು ರಮ್ಯಾಕೃಷ್ಣ ಸಮಕಾಲೀನ ನಟಿಯರು. ಒಂದು ಕಾಲದಲ್ಲಿ ಸ್ಪರ್ಧೆಯೊಡ್ಡಿದ್ದ ನಟಿಯೇ ಈಗ ಗೌತಮಿಯ ಹಾದಿಗೆ ಅಡ್ಡ ಬಂದಿದ್ದಾರೆಂದು ಸೂಚಿಸಿ gautami ಮತ್ತು kamal haasan ಅವರ ನಡುವೆ ಬಂಧ ಬೇರ್ಪಟ್ಟಿದೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.